ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಅದೇನೋ ಗೊತ್ತಿಲ್ಲ, ಛಾವಾ ಅಂತ ಒಂದು ಸಿನಿಮಾ ಬಂತು. ಅದು ಬಂದಿದ್ದೇ ಬಂದಿದ್ದು. ಕೆಲವರಿಗೆ ಶಿವಾಜಿಯ ಮಗ ಈ ರೀತಿ ಇದ್ನಾ ಅಂತ ಅನ್ನಿಸಿದ್ರೆ, ಇನ್ನು ಕೆಲವರಿಗೆ Aurangzeb ಇಷ್ಟು ಕ್ರೂರಿನ, ನಾವು ಓದಿದ ಇತಿಹಾಸ ನಮಗೆ ಇಲ್ಲಿಯ ತನಕ ಓದಿಸಿದ ಇತಿಹಾಸ ಎಷ್ಟು ಸುಳ್ಳು ಅಂತ ಬೇಸರ ಮಾಡಿಕೊಂಡವರು ಇದ್ದಾರೆ. ಆದರೆ ಇಂಥ ಕ್ರೂರಿ ಔರಂಗಜೇಬನ ಸಮಾಧಿ ಮಾತ್ರ ನಮ್ಮ ದೇಶದ ಮಹಾರಾಷ್ಟ್ರದ Aurangabad ನಿಂದ 24 ಕಿಲೋಮೀಟರ್ ದೂರದಲ್ಲಿರೋ ಖುಲ್ದಾಬಾದಲ್ಲಿ ಇದ್ದೇ ಇದೆ. ಒಳ್ಳೆಯವರು ಇರಬೇಕು ಅಂತ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಯೋಚನೆ ಮಾಡೋ ನಮ್ಮ ದೇಶದ ಜನರ ಮಧ್ಯೆ, ಅದರಲ್ಲೂ ನಮ್ಮ ದೇಶದಲ್ಲಿ ಇಂತಹ ಕ್ರೂರಿಯ ಸಮಾಧಿ ತಾನೇ ಯಾಕೆ ಇರಬೇಕು ಅಂತ ಬಹಳಷ್ಟು ಜನರಿಗೆ ಅನ್ನಿಸಿರುತ್ತೆ. ಅದರಲ್ಲೂ ಛಾವಾ ಸಿನಿಮಾ ನೋಡಿದವರಿಗಂತೂ Aurangzeb ಇವತ್ತೇನಾದರೂ ಬದುಕಿದ್ರೆ ಈ ಬಡ್ಡಿ ಮಗನನ್ನ ನಾನೇ ಕತ್ತರಿಸ್ತಿದ್ದೆ ಅಂತ ಕೂಡ ಅನ್ಸಿರುತ್ತೆ. ಈಗ ಅದೇ ಔರಂಗಜೇಬನ ಸಮಾಧಿಯನ್ನ ನೆಲಸಮ ಮಾಡೋದಾಗಿ ಮಹಾರಾಷ್ಟ್ರದ ಮುಖ್ಯಮಂತ್ರಿ devendra fadnavis ಹೇಳ್ತಾ ಇದ್ದಾರೆ. ಹಾಗಾದರೆ ಈ ಔರಂಗಜೇಬನ ಸಮಾಧಿಯನ್ನ ಇಷ್ಟು ವರ್ಷ ತೆಗೆಯದ ಸರ್ಕಾರಗಳು ಈಗ ತೆಗೆಯೋಕೆ ಹೊರಟಿರೋದ್ಯಾಕೆ? ಈಗ ಅವನ ಸಮಾಧಿಯನ್ನ ತೆಗೆಯೋದ್ರಿಂದ ಆಗೋದೇನು? ಔರಂಗಜೇಬನನ್ನ ಬೆಂಬಲಿಸೋರಿಗೆ ಫಡ್ನವಿಸ್ ಸರ್ಕಾರ ಕೊಡ್ತಾ ಇರೋ ಸಂದೇಶ ಆದ್ರೂ ಏನು? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅಣ್ಣಂದ್ರ, ಒಂದಷ್ಟು ಜನ ಉರ್ಕೊಳ್ಳೋರಿದ್ದೀರಿ. ಮೊದಲು ಈ ವಿಡಿಯೋ ಶುರು ಆಗ್ತಾ ಇದೆ. ಶುರು ಆಗುವಾಗ ಮೊದಲು ಕರ್ನಾಟಕದವರಾದರೆ ಸಿದ್ದರಾಮಯ್ಯ ಹತ್ರ ಕೇಳಿಬಿಟ್ಟು ಪರ್ನಲ್ ಭಾಗ್ಯವನ್ನು ತೆಗೆದುಕೊಳ್ಳಿ. ಬೇರೆ ರಾಜ್ಯದವರಾದರೆ ಪರವಾಗಿಲ್ಲ, ಅಡ್ಜಸ್ಟ್ ಮಾಡಿಕೊಂಡು ನೀವೇ ದುಡ್ಡು ಕೊಟ್ಟು ತಗೊಳ್ಳಿ. ಗೆಳೆಯರೆ, ಒಂದು ವಾರದ ಹಿಂದೆ ಅವನೇ ಅವನು ಸಮಾಜವಾದಿ ಪಾರ್ಟಿಯ MLA Chhaava cinema ನೋಡಿಕೊಂಡು ಬಂದು ಅದೆಲ್ಲಿಂದ ಉರಿ ಹೊತ್ಕೊಂಡಿತ್ತೋ ಗೊತ್ತಿಲ್ಲ, ಅದ್ಯಾಕೋ ಮಹಾರಾಷ್ಟ್ರದ ವಿಧಾನಸಭೆಯಲ್ಲಿ Aurangzeb ಹಿಂದೂ ವಿರೋಧಿ ಅಲ್ಲ, Aurangzeb ಹಿಂದೂ ದೇವಸ್ಥಾನಗಳಿಗೆ ಜಾಗ ಕೊಟ್ಟಿದ್ದ, ದೇವಸ್ಥಾನಗಳನ್ನು ಕಟ್ಟಿಸಿದ್ದ, ಅವನು ಕ್ರೂರಿ ಅಲ್ಲ, ಅವನನ್ನ ಬೇಕು ಅಂತ ಛಾವಾ ಸಿನಿಮಾದಲ್ಲಿ ಆ ರೀತಿ ತೋರಿಸ್ಬಿಟ್ಟಿದ್ದಾರೆ ಅಂತ ಹೇಳೇ ಬಿಟ್ಟ. ಇದನ್ನ ಹೇಳಿದವನು ಅವಿವೇಕಿ ಅಖಿಲೇಶನ ಅವಶೇಷ ಇಲ್ಲದ ಸಮಾಜಘಾತಕ ಸೈಕಲ್ ಪಕ್ಷದ MLA. ಅವನ ಹೆಸರು ಅದೆಂಥದ್ದು, abu ajmi ಅಂತೆ, abu azmi ಅಂತ. ಈ ತುಕ್ಕು ಹಿಡಿದಿರೋ ಸೈಕಲನ್ನು ಗುಜರಿಗೆ ಹಾಕೋಕೆ UP CM Yogi Adityanath ಈ ಸಮಾಜವಾದಿ ಪಾರ್ಟಿಯ MLA Abu ಅಜ್ಮಿಯನ್ನ ಸ್ವಲ್ಪ ಉತ್ತರ ಪ್ರದೇಶಕ್ಕೆ ಕಳಿಸಿಕೊಡಿ, ಅವನ ಜೊತೆ ಸ್ವಲ್ಪ ಆಟ ಆಡಬೇಕು ಅಂತ ಕೇಳಿದ್ರು. ಅಂದ್ರೆ ಅವನಿಗೆ ಬುದ್ಧಿಯನ್ನ ಕಲಿಸ್ತೀನಿ ಅಂತ. ಮೊದಲೇ ಯೋಗಿ ಅವರಿಗೆ ಅವಿವೇಕಿ ಅಖಿಲೇಶನ ಪಕ್ಷ ಮತ್ತೆ ಆ ಪಕ್ಷದ ನಾಯಕರು ಅಂದ್ರೆ ಎಕ್ಸ್ಟ್ರಾ ಲವ್, ಅದಕ್ಕೆ ಬುದ್ಧಿ ಕಲಿಸ್ತೀನಿ ಅಂದಿದ್ರು. ಅಲ್ಲೇ ಅವರು ಹೇಳಿದ್ದೇ ಹೇಳಿದ್ದು. ಮಹಾರಾಷ್ಟ್ರದಲ್ಲಿ ಈ ಅಬು ಅಜ್ಮಿಯನ್ನ ವಿಧಾನಸಭಾ ಅಧಿವೇಶನದಿಂದ ಹೊರಗೆ ಹಾಕಿದ್ರು, ಅದು ಪರ್ಮನೆಂಟ್ ಆಗಿ. ಅದಾದ ಮೇಲೆ ತಪ್ಪಾಯ್ತು ಅಂತ ಕ್ಷಮೆಯನ್ನ ಬೇರೆ ಕೇಳಿದ್ದ. ಯೋಗಿಯ ಒಂದೇ ಒಂದು ಮಾತು ಎಷ್ಟು ಕೆಲಸವನ್ನ ಮಾಡುತ್ತೆ ಅನ್ನೋದನ್ನ ನೋಡ್ರಿ. ಆದರೂ ಇತಿಹಾಸವನ್ನ ತಿಳ್ಕೊಬೇಕಲ್ಲ.
ಅದು ಈ ಔರಂಗಜೇಬನಿಗೆ ಸಂಬಂಧಪಟ್ಟ ಹಾಗೆ ನಿಮಗೂ ಕೆಲವರಿಗೆ ಗೊತ್ತಿರುತ್ತೆ, ಆದರೆ ಸ್ವಲ್ಪ ಚಿಕ್ಕದಾಗಿ ಹೇಳ್ಬಿಡ್ತೀನಿ. ಗೆಳೆಯರೆ, ನಮ್ಮ ದೇಶವನ್ನ ಮೊಘಲರು ಆಳಿದ್ರು. ಬಾಬರ್, ಹುಮಾಯೂನ್, ಜಹಾಂಗೀರ್, ಹಾಗೆ ಶಹಜಹಾನ್, ಬಹದ್ದೂರ್ ಶಾ, ಹೀಗೆ ಇನ್ನೂ ಕೆಲವರು ಆಳಿದ್ರು. ಅವರೆಲ್ಲರಲ್ಲಿ ಅತಿ ಕ್ರೂರಿ ಅಂತ ಅನ್ನಿಸಿಕೊಂಡವನು ಅಂದರೆ Aurangzeb. ಅದನ್ನು ಬಿಟ್ಟರೆ ಬಾಬರ್, ಇನ್ನು ಹುಮಾಯೂನ್, ಈ ಔರಂಗಜೇಬನ ಅಪ್ಪ ಶಹಜಹಾನ್ ಕೂಡ ಆಳಿದ್ರು. ಆದರೆ ಅವರನ್ನು ನಾವೆಲ್ಲೂ ಕ್ರೂರಿ ಅಂತ ಓದಿಲ್ಲ. ಇನ್ನು ಇವನ್ಯಾಕೆ ಕ್ರೂರಿ ಅನ್ನೋದು ಪಾಪ ಕೆಲವರಿಗೆ ಬೇಕಾಗತ್ತೆ, ಅದನ್ನು ಹೇಳ್ತೀನಿ. ಕೇವಲ ಅಧಿಕಾರಕ್ಕಾಗಿ ತನ್ನ ಅಪ್ಪನನ್ನೇ ಅವರು ಕಟ್ಟಿದ್ದ ತಾಜ್ ಮಹಲ್ ನೋಡಿಕೊಂಡು ಇರುವಂಥ ಕೂಡಿ ಹಾಕಿದ ಕುಲಗೆಟ್ಟ ಪುತ್ರ ಈ Aurangzeb. ಜೈಲಲ್ಲಿ ಇದ್ದಾಗ ಕೂಡ ಶಹಜಹಾನ್ ತನ್ನ ಎರಡನೇ ಮಗ ದಾರಾಶಿಕೋ ಔರಂಗಜೇಬನ ತಲೆ ಕತ್ತರಿಸಿ ರಾಜ ಆಗಲಿ ಅಂತ ಅಂದುಕೊಂಡಿದ್ದ. ಆದರೆ ಒಂದು ದಿನ ಶಹಜಹಾನ್ ಬಂಧಿಸಿದ್ದ ಕೊಠಡಿಗೆ ಒಂದು ಬಟ್ಟೆ ಮುಚ್ಚಿದ ವಸ್ತು ಬರುತ್ತೆ. ಆಗ ಶಹಜಹಾನ್ ತುಂಬ ಖುಷಿ ಪಡ್ತಾನೆ, ನನ್ನ ಮಗ ದಾರಾಶಿಕೋ ಔರಂಗಜೇಬನ ತಲೆಯನ್ನು ಕತ್ತರಿಸಿ ಕಳಿಸಿದ್ದಾನೆ ಅಂತ. ಆ ಬಟ್ಟೆಯನ್ನು ತೆಗೆದು ನೋಡಿದರೆ ಅಲ್ಲಿ ಇದ್ದದ್ದು ಮಾತ್ರ ದಾರಾಶಿಕೋನ ರುಂಡ. ಕೇವಲ ದಾರಾಶಿಕೋನ ತಲೆ ಮಾತ್ರ ಅಲ್ಲ, ಶಹಜಹಾನ್ನ ಕೊನೆಯ ಮಗ ಶಾ ಶುಜಾ ತಲೆಯನ್ನು ಕೂಡ ಕತ್ತರಿಸಿ ಹಾಕ್ತಾನೆ Aurangzeb. ಇವನು ಅದು ಹೇಗ್ರಿ ಕರುಣಾಮಯಿ ಆಗ್ತಾನೆ, ಅದು ಹೇಗೆ ಕೆಲವರಿಗೆ ಹೀರೋ ಆಗ್ತಾನೆ? ಈ ಔರಂಗಜೇಬನ ತರಹದ ಮಕ್ಕಳು ಎಲ್ಲರ ಮನೆಯಲ್ಲಿ ಇದ್ರೆ ಅದು ಮುಸಲ್ಮಾನರಿಗೆ ಓಕೆನಾ? ಅಂದರೆ ಅಪ್ಪನನ್ನ ಕೂಡಿ ಹಾಕೋನು, ಒಡ ಹುಟ್ಟಿದವರ ತಲೆ ಕತ್ತರಿಸೋನು ಹುಟ್ಟಲಿ ಅಂತ ಬೇಡಿಕೊಳ್ತಾರಾ? ನನಗೆ ಗೊತ್ತಿಲ್ಲ. ಇಲ್ಲ ಅಂದರೆ ಕುರಾನಲ್ಲಿ ಇಂಥವರನ್ನ ಆದರ್ಶವಾಗಿ ತಗೋಬೇಕು ಅನ್ನೋ ಉಲ್ಲೇಖ ಇದೆಯಾ? ಅದು ಕೂಡ ಅವರೇ ಹೇಳಬೇಕು. ಒಂದು ಕಡೆ ಕುರಾನ್ ಅನ್ನೋದು, ಇನ್ನೊಂದು ಕಡೆ ಕುರಾನ್ ಆಶಯಗಳಿಗೆ ವಿರುದ್ಧವಾಗಿ ಬದುಕಿರೋ ಔರಂಗಜೇಬನನ್ನ ಆದರ್ಶ ಅನ್ನೋದು ಇದ್ಯಾವ ಕ್ರಾಸ್ ಬ್ರೀಡ್ಗಳ ರೀತಿ ದ್ವಂದ್ವ ನಿಲುವು ಅನ್ನೋದು ಈ ಮುಟ್ಟಾಳರಿಗೆ ಗೊತ್ತಾಗಬೇಕು. ಗೆಳೆಯರೆ, ಈಗ ಖುಲ್ದಾಬಾದ್ನಲ್ಲಿರೋ ಔರಂಗಜೇಬನ ಸಮಾಧಿಯನ್ನ ಕೆಲವರು ಪೂಜೆ ಮಾಡ್ತಾ ಇದ್ದಾರೆ. ಇದು ಇರೋದು ಕೂಡ ಹಜರತ್ ಖ್ವಾಜಾ ಸುಲ್ತಾನ್ ದರ್ಗಾದ ಜಾಗದಲ್ಲೇ. ಈಗ ಅದು ಪುರಾತತ್ವ ಇಲಾಖೆ ಅಧೀನದಲ್ಲಿದೆ. ಅದನ್ನ ಈಗ ನೆಲಸಮ ಮಾಡ್ತೀವಿ ಅನ್ನೋದನ್ನ ಫಡ್ನವಿಸ್ ಹೇಳ್ತಾ ಇದ್ದಾರೆ. ದೇಶದ್ರೋಹಿಗಳು ಕ್ರೂರತ್ವ ತುಂಬಿದ್ದ ಇಂಥವರ ಸಮಾಧಿ ಕೂಡ ನಮ್ಮ ದೇಶದಲ್ಲಿ ಇರಬಾರದು ಅನ್ನೋದು ಫಡ್ನವಿಸ್ ಅವರ ಉದ್ದೇಶ. ಇಂತಹವರನ್ನು ನೋಡಿ ನಮ್ಮ ಮಕ್ಕಳಾಗ್ಲಿ ಜನರಾಗ್ಲಿ ಕಲಿಯೋಕೆ ಏನ್ರಿ ಇದೆ? ಹಾಗಾಗಿ ಈ ಸಮಾಧಿಯನ್ನೇ ನೆಲಸಮ ಮಾಡೋ ಯೋಚನೆ ನಡೆಸಿದ್ದಾರೆ. ಒಂದು ಸಲ ಹಾಗೆಯೇ ಈ ಸಮಯದಲ್ಲಿ ಶ್ರೀರಾಮನ ಬಗ್ಗೆ ಯೋಚನೆ ಮಾಡಿ. ಪಟ್ಟಾಭಿಷೇಕ ಆಗೋ ಸಮಯದಲ್ಲಿ ಕೈಕೆ ದಶರಥನ ಹತ್ತಿರ ಹೋಗಿ ಮಾತನ್ನು ತೆಗೆದುಕೊಳ್ತಾಳೆ. ಆಗ ಕೇವಲ ದಶರಥನ ಮುಖವನ್ನು ನೋಡಿ ಸರಿ ಭರತನಿಗೆ ಪಟ್ಟಾಭಿಷೇಕ ಮಾಡಿ ಅಂತ ಕಾಡಿಗೆ ಹೋಗ್ತಾನೆ. ಆ ಕಾಡಿಂದ ಭರತ ರಾಮನ ಪಾದುಕೆಗಳನ್ನು ತಲೆಯ ಮೇಲೆ ಹೊತ್ಕೊಂಡು ಬಂದು ಅದನ್ನು ಸಿಂಹಾಸನದ ಮೇಲಿಟ್ಟು ರಾಜ್ಯಭಾರ ನಡೆಸ್ತಾನೆ. ಇಂತಹ ಮಕ್ಕಳು, ಇಂತಹ ಅಣ್ಣ ತಮ್ಮಂದಿರು ಮನೆಯಲ್ಲಿರಬೇಕು, ಇಲ್ಲಾಂದರೆ ಔರಂಗಜೇಬನಂತಹ ನಮಕ್ಕರಾಮ್ ಕೆಲಸ ಮಾಡಿ ತಂದೆಯನ್ನು ಜೈಲಲ್ಲಿ ಕೂಡಿ ಹಾಕಿ ತಮ್ಮಂದಿರ ತಲೆ ಕತ್ತರಿಸೋ ಮಕ್ಕಳು ಬೇಕಾ ಅನ್ನೋದನ್ನು ದಯವಿಟ್ಟು ಕಮೆಂಟ್ಸಲ್ಲೇ ತಿಳಿಸಿ. ಅದೇನೇ ಆಗಲಿ, ಈ ದೇಶಕ್ಕೆ ಕೆಟ್ಟದನ್ನು ಮಾಡಿರೋ ಪಕ್ಷಗಳು, ಜನರನ್ನ ಹಾಳು ಮಾಡೋ ಯೋಚನೆ ಮಾಡ್ತಿರೋ ಪಕ್ಷದಲ್ಲಿರೋ ನಾಯಕರು ಕೂಡ ಅವರಿಗೆ ಗೊತ್ತಿಲ್ಲದ ಹಾಗೆ ದೇಶಕ್ಕೆ ಆಗಾಗ ಒಳ್ಳೆಯದನ್ನೇ ಮಾಡ್ತಾ ಇರ್ತಾರೆ. ಅವತ್ತು abu azmi ಔರಂಗಜೇಬನ ಪರವಾಗಿ ಮಾತಾಡಿದ್ದೇ ಒಂಥರ ಒಳ್ಳೆಯದ್ದೇ ಆಯಿತು. ಯಾಕಂದರೆ ಆ ದಿನ ಅವನು ಹಾಗೆ ಮಾತಾಡದೇ ಇದ್ದಿದ್ರೆ ಈ Aurangzeb ಅನ್ನೋ ಕ್ರೂರಿಯ ಸಮಾಧಿಯನ್ನು ತೆರವುಗೊಳಿಸೋ ಯೋಚನೆ ಫಡ್ನವಿಸ್ ಸರ್ಕಾರಕ್ಕೆ ಬರ್ತಾ ಇತ್ತೋ ಇಲ್ವೋ. ಒಟ್ಟಿನಲ್ಲಿ ಮಾತಾಡಿದ್ದಕ್ಕೆ ಆ ಸಮಾಧಿಯೇ ಇನ್ನು ಮುಂದೆ ಇಲ್ಲದ ರೀತಿ ಆಗ್ತಾ ಇರೋದು ಮಾತ್ರ ನಿಜ. ಅದೇಗೋ ಆಗಾಗ congress ನ ಯೌವನ ರಾಜ ರಾಹುಲ್ ಗಾಂಧಿ ಮತ್ತೆ akhilesh yadav ಅಧಿಕಾರ ಕೈಯಲ್ಲಿ ಇದ್ದಾಗ ದೇಶವನ್ನು ಉದ್ಧಾರ ಅಂತೂ ಮಾಡಲಿಲ್ಲ. ಈಗಲಾದರೂ ಮಾತಾಡಿ ಮಾತಾಡಿ ಕೇಂದ್ರದಲ್ಲಿ ರಾಹುಲ್ ಗಾಂಧಿ ಮಾತಾಡೋದಕ್ಕೆ BJP ಗೆಲ್ತಾನೇ ಇದೆ. ಇನ್ನು ಅಖಿಲೇಶ್ ಮುಖವನ್ನು UP ಜನರು ನೋಡಿದರೆ ಸಾಕು, ಅವರು yogi Adityanath ಅವರಿಗೆ ಮತವನ್ನು ಹಾಕ್ತಾರೆ. ಯಾಕಂದರೆ ಇವರು ದೇಶಕ್ಕೆ ಮಾಡಿರೋ ಅನ್ಯಾಯ ಒಂದ ಇಲ್ಲ ಎರಡ ಲೆಕ್ಕವೇ ಸಿಗಲ್ಲ. ಹಾಗಾಗಿ ಜನ ಅದೆಲ್ಲ ಲೆಕ್ಕ ಹಾಕೋಕೆ ಟೈಮ್ ಇಲ್ಲ, ನೀವು ಕೂಡ ಅದೇ ರೀತಿ ನಮಗೆ ಲೆಕ್ಕಕ್ಕಿಲ್ಲ ಅಂತ ಇವರ ಮುಖ ನೋಡಿದರೆ ಜನರು BJPಗೆ ಮತವನ್ನು ಹಾಕ್ತಾ ಇದ್ದಾರೆ. ಇದಕ್ಕೆ ಯೋಗಿ ಹೇಳಿದ್ದು, ರಾಹುಲ್ ಗಾಂಧಿ ಇರೋವರೆಗೂ ಕೇಂದ್ರದಲ್ಲಿ, ಅವಿವೇಕಿ ಅಖಿಲೇಶ ಇರೋವರೆಗೂ UPಯಲ್ಲಿ BJP ಗೆಲುವು ಖಚಿತ ಅಂತ. ಕೇವಲ ಈ ಅಖಿಲೇಶ ಮತ್ತು ರಾಹುಲ್ ಗಾಂಧಿಗೆ ಮಾತ್ರ ಈ ತರಹ ಬೇರೆಯವರನ್ನ ಸೋಲಿಸಕ್ಕೆ ಆಗದೇ ಇದ್ರು ಇವರನ್ನ ನೋಡಿದ ತಕ್ಷಣ ಬೇರೆಯವರಿಗೆ ಜನ ಮತವನ್ನು ಹಾಕಬೇಕು ಅನ್ಸುತ್ತೆ. ಈಗ ಅವರದ್ದೇ ಪಕ್ಷದ MLA ಔರಂಗಜೇಬನ ಗುಣಗಾನ ಮಾಡೋಕೆ ಹೋಗಿ ಇದ್ದ ಔರಂಗಜೇಬನ ಸಮಾಧಿಯನ್ನ ಕೂಡ ಎತ್ತಿಸೋಕೆ ಫಡ್ನವಿಸ್ ಸರ್ಕಾರಕ್ಕೆ ಹೇಳಿದ ಹಾಗೋಯ್ತು. ಈಗ ಫಡ್ನವಿಸ್ ಸರ್ಕಾರ ಅಂಥದ್ದೊಂದು ದೊಡ್ಡ ನಿರ್ಧಾರವನ್ನು ಮಾಡಿದೆ. ಇದು ಕೇವಲ ನಿರ್ಧಾರ ಅಲ್ಲ, ದೃಢ ಸಂಕಲ್ಪ. ಹಾಗಂತ ಈ ಸಮಾಧಿಯನ್ನು ತೆರವುಗೊಳಿಸೋದು ಸುಲಭದ ಕೆಲಸನ ಅಂದರೆ ಖಂಡಿತ ಅಲ್ಲ. ಯಾಕಂದರೆ ಈ ಸಮಾಧಿ ತೆರವುಗೊಳಿಸೋಕೆ ಹೋದರೆ ಔರಂಗಜೇಬನಿಗೆ ಹುಟ್ಟಿರೋರು ಬಹಳಷ್ಟು ಜನ ನಮ್ಮ ದೇಶದಲ್ಲಿದ್ದಾರೆ. ಅವರೆಲ್ಲರೂ ಬರ್ತಾರೆ, ನಮಗೆಲ್ಲ ಅವನು ದೇವರು ಸ್ವಾಮಿ, ಅವನ ಸಮಾಧಿಯನ್ನು ತೆರವು ಮಾಡಬಾರ್ದು ಅಂತ. ಆದರೆ ಅಲ್ಲಿರೋದು ಕಕ್ಕಸ್ಸು ತಿನ್ನೋ ಹೊಲಸನ್ನ ಮೈತುಂಬ ಮೆತ್ತಿಕೊಂಡು ನಾನು ಸರಿಯಾಗಿದ್ದೀನಿ ಅನ್ನೋಕೆ ಅದೇನೋ ಕರ್ನಾಟಕದ congress ಸರ್ಕಾರನ, ಇಲ್ಲ ಅಂದರೆ ಅಲ್ಲಿ CM ಆಗಿರೋದು ಸಿದ್ದರಾಮಯ್ಯನ? ಅಲ್ಲಿ CM ಆಗಿರೋದು ಹಿಂದೂಗಳ ಆಶಯವನ್ನು ಉಳಿಸ್ತೀನಿ ಅಂತ ಹಿಂದೂಗಳನ್ನು ಒಗ್ಗೂಡಿಸಿ ಗೆದ್ದು CM ಆಗಿರೋ devendra fadnavis. Congress ಪಕ್ಷದ ಹಾಗೆ ಹಿಂದೂಗಳನ್ನು ಜಾತಿ ಹೆಸರಲ್ಲಿ ಒಡೆದು ಮುಸಲ್ಮಾನರ ಓಲೈಕೆ ಮಾಡಿಕೊಂಡು ತುಷ್ಟೀಕರಣ ಮಾಡ್ತಾ ಇಲ್ವೇ? ಅದೇ ಇಲ್ಲಿ ಬಂದಿರೋ ಪ್ರಾಬ್ಲಮ್. ಗೆಳೆಯರೆ, ಸದ್ಯಕ್ಕೆ ಈ ಔರಂಗಜೇಬನ ಸಮಾಧಿ ತೆರವು ಮಾಡೋಕೆ ಕೋರ್ಟಿಂದ ಸ್ಟೇ ತರೋ ಪ್ರಯತ್ನ ಮಾಡೋಕೆ ಕಪಿಲ್ ಸಿಬಲ್ ತರಹದ ವಕೀಲರು ಇದ್ದೇ ಇರ್ತಾರೆ. ಇವರು ಯಾವತ್ತಿದ್ರೂ ದೇಶಕ್ಕೆ ಮಾರಕ. ಇವರಿಗೆಲ್ಲ ಅಲ್ಲೊಂದು MLC ಸ್ಥಾನವನ್ನು ಕೊಟ್ಬಿಟ್ರೆ ಸಾಕು, ಸಾಯೋವರೆಗೂ congress ಪಕ್ಷದ ಗುಲಾಮರ ಹಾಗೆ ಭಾರತದ ವಿರುದ್ಧವೇ ಕೇಸ್ಗಳನ್ನು ವಾದ ಮಾಡ್ತಾರೆ. ಆದರೆ ಇಲ್ಲಿ ಅಂತಹ ಆಯ್ಕೆಗಳು ಸಿಗೋದು ಕೂಡ ಕಡಿಮೆ. ಯಾಕಂದರೆ ಈ ಸಮಾಧಿ ಈಗಾಗಲೇ ಪುರಾತತ್ವ ಇಲಾಖೆ ಅಡಿಯಲ್ಲಿ ಇರೋದ್ರಿಂದ ಅದಕ್ಕೆ ಯಾವುದೇ ನ್ಯಾಯಾಲಯ ತುಂಬ ದೊಡ್ಡ ಮಟ್ಟಿಗಿನ ತಲೆಯನ್ನು ಕೆಡಿಸಿಕೊಳ್ಳಲ್ಲ. ಹಾಗಾಗಿ ಇದನ್ನು ತೆರವುಗೊಳಿಸೋ ಕೆಲಸ ಖಂಡಿತ ಆಗತ್ತೆ. ಕೇವಲ ಭಾರತದಲ್ಲಿ Aurangzeb ಒಬ್ಬನೇ ಅಲ್ಲ, ಇಂತಹ ಇನ್ನೂ ಬಹಳಷ್ಟು ಜನರ ಸಮಾಧಿಗಳು ಈಗಾಗಲೇ ಇವೆ. ಅವುಗಳನ್ನು ತೆರವುಗೊಳಿಸಬೇಕಾದ ಅವಶ್ಯಕತೆ ಕೂಡ ಇದೆ. ನಮ್ಮ ದೇಶದಲ್ಲಿ ಈ ಕ್ರೂರಿಗಳಿಗೆ ಹಾಗೆಯೇ ದೇಶದ್ರೋಹ ಮಾಡಿದವರಿಗೆ ಎಕರೆಗಟ್ಟಲೆ ಲೆಕ್ಕದಲ್ಲಿ ಜಾಗ ಕೊಟ್ಟು ಸಮಾಧಿ ಕಟ್ಟಿ ಅವರು ದೇಶಕ್ಕೆ ಏನೋ ಕಿತ್ತು ಹಾಕಿದ್ದಾರೆ ಅನ್ನೋ ರೀತಿ ಬಿಂಬಿಸಿದ್ದಾರೆ. ಅವೆಲ್ಲವನ್ನ ಮೊದಲು ಕಿತ್ತು ಬಿಸಾಕಬೇಕು.
ಅದೇ ನಮ್ಮ ರಾಜರುಗಳ ಸಮಾಧಿ ಎಲ್ಲಿವೆ ಅಂತ ನಾವು ಹುಡುಕಿದ್ರೂ ಸಿಗಲ್ಲ. ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯಕ್ಕೆ ಹೋರಾಡಿದವರ ಸಮಾಧಿ ಕೂಡ ಕಣ್ಣಿಗೆ ಕಾಣಿಸಲ್ಲ. ಅದೇ ಇಂಥ ಕ್ರೂರಿಗಳ, ದೇಶದ್ರೋಹಿಗಳ ಸಮಾಧಿಗಳು ಮಾತ್ರ ರಾರಾಜಿಸ್ತಾ ಇವೆ. ಈ ವಿಡಿಯೋ ನೋಡಿದ ಮೇಲೆ ಒಂದಷ್ಟು ಜನ ಜಾತ್ಯಾತೀತ ಅಂತ ಕಮೆಂಟ್ಸ್ ಹಾಕಬೇಡಿ. ಭಾರತ ಅನ್ನೋದು ಮೂಲ ಸಂವಿಧಾನದಲ್ಲಿ ಯಾವ ತೂತ ಕೂಡ ಅಲ್ಲ, ಅದು ಹಿಂದೂ ರಾಷ್ಟ್ರ. ಯಾವನೋ ರಾಜಕಾರಣಿ ಅವನ ತೆವಲಿಗೆ ವೋಟ್ ಬ್ಯಾಂಕ್ಗೆ ಭಾರತವನ್ನ ಜಾತ್ಯತೀತ ಅಂತ ಸೇರಿಸಿದ್ರೆ ಅದು ಹೇಗ್ರಿ ಮೂಲ ಸಂವಿಧಾನ ಆಗತ್ತೆ? ಈ ಮೂಲ ಸಂವಿಧಾನ ಅನ್ನೋದೇ ಗೊತ್ತಿಲ್ಲದ ಅಯೋಗ್ಯರು ಕೇವಲ ಜಾತ್ಯತೀತ ಅಂತ ಹೇಳೋರೆಲ್ಲ ಹೋಗಿ ಸಿದ್ದರಾಮಯ್ಯ ಅವರ ಹತ್ರ ಇಲ್ಲಾಂದ್ರೆ ರಾಹುಲ್ ಗಾಂಧಿ ಹತ್ರ ಹೇಳ್ಕೊಳ್ಳಿ. ಪ್ರತಿ ನಿಜ ಭಾರತೀಯ ಖುಷಿ ಪಡಬೇಕಾಗಿರೋ ಸುದ್ದಿ ಇದು. ಕೇವಲ ಹಿಂದೂಗಳು ಅಂತ ಹೇಳಲ್ಲ, ನಿಜ ಭಾರತೀಯರಾದ ಮುಸಲ್ಮಾನರು ಯಾವುದೇ ಧರ್ಮದವರಾಗಲಿ ಬೆರಳೆಣಿಕೆಯಷ್ಟು ನಮಗೆ ಸಿಗ್ತಾರೆ, ಅವರು ಕೂಡ ಖುಷಿ ಪಟ್ಕೊಳ್ಳಿ. ಇನ್ನು ಉರಿದುಕೊಳ್ತೀನಿ ಅಂತ ಕರ್ನಾಟಕದ ಒಳಗೆ ಯಾರಾದರೂ ಅಂದುಕೊಂಡ್ರೆ ದಯವಿಟ್ಟು ಮೊದಲು ಸಿದ್ದರಾಮಯ್ಯ ಅವರಿಗೆ ಹೇಳಿ, ನೀವು ಕೊಟ್ಟಿರೋ ಎಲ್ಲ ಭಾಗ್ಯಗಳನ್ನು ತೆಗೆದುಹಾಕಿ ಮೊದಲು ನಮಗೆ ಬರ್ನಲ್ ಭಾಗ್ಯವನ್ನು ಕೊಡಿ. ಈ ತರಹದ ಕೆಲಸಗಳು ಇನ್ನು ಮುಂದೆ ಭಾರತದಲ್ಲಿ ಆಗಾಗ ನಡೀತಾನೆ ಇರುತ್ತವೆ. ಹಾಗಾಗಿ ಬರ್ನಲ್ಗೆ ದುಡ್ಡು ಸುರಿಯೋಕೆ ಆಗಲ್ಲ ಅಂತ ಅದೊಂದು ಭಾಗ್ಯವನ್ನು ದಯವಿಟ್ಟು ತಗೊಳ್ರಪ್ಪ. ಇಲ್ಲ ಅಂದ್ರೆ ನೀವು ತಾನೇ ಎಷ್ಟು ಅಂತ ಬರ್ನಲ್ಗೆ ದುಡ್ಡು ಖರ್ಚು ಮಾಡ್ತೀರಾ? ಈ ಔರಂಗಜೇಬನ ಸಮಾಧಿ ಒಡೆದು ಹಾಕಿದಾಗ ಕಾಂಗ್ರೆಸ್ನಲ್ಲಿರೋ ಕೆಲವರಿಗೆ ಉರಿತಾನೇ ಇರುತ್ತೆ. ಹಾಗಾಗಿ ಜನರ ಹೆಸರಲ್ಲಿ ಬರ್ನಲ್ ಭಾಗ್ಯವನ್ನು ಅವರು ತಗೊಳ್ಳಿ ಬಿಡಿ, ಅದಕ್ಕೆ ನಮ್ಮ ಅಭ್ಯಂತರ ಏನೂ ಇಲ್ಲಪ್ಪ. ಇದಕ್ಕೆ ನಮ್ಮ ವಿಡಿಯೋ ನೋಡ್ತಾ ಇರೋರು ಕೂಡ ಏನು ಹೇಳ್ತೀರಿ ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ, ಮಹಾರಾಷ್ಟ್ರದ CM Devendra Fadnavis ಔರಂಗಜೇಬನ ಸಮಾಧಿಯನ್ನು ತೆರವುಗೊಳಿಸೋಕೆ ಹೊರಟಿರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.